ಹಾಯ್ ಫ್ರೆಂಡ್ಸ್, ಇವತ್ತು ಶಾಪಿಂಗ್ ವ್ಲಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಭಟ್ಕಳಕ್ಕೆ ಸ್ವಲ್ಪ ಫೇಶಿಯಲ್ಲು, ಐಬ್ರೋ ಎಲ್ಲ ಮಾಡಿಸ್ಕೊಂಡು ಹೋಗುವ ಅಂತ ಬಂದೆ. ಹಾಗೆ ನನ್ನ ಸ್ಯಾರಿ ಮ್ಯಾಚಿಂಗ್ ಬಳೆ ತಗೊಳ್ತಾ ಇದ್ದೆ, ಅಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನನಗೆ ಮನೆಗೆ ಹೋಗಿ ಆಗೋದಿಲ್ಲ ಅಂತ ಅಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಬಳೆ ಇಡಲಿಕ್ಕೆ ಆಗೋದಿಲ್ಲ, ನನ್ನ ಕೈ ಸುಮಾರು ಟೈಟ್, ಒಂಥರ ಗಟ್ಟಿ ನನ್ನ ಕೈ. ಅವ್ರು ನೋಡಿ ಎಷ್ಟು ಕಷ್ಟಪಟ್ಟು ಹಾಕ್ತಾ ಇದ್ದಾರೆ. ಹಾಗೆ ಅಲ್ಲಿ ಮೇಕಪ್ ಐಟಮ್ ಕೂಡ ಇದ್ದಿತ್ತು, ಅದ್ರದ್ದು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ ನಾನು. ಆದರೆ ನಾನು ಹೋಗಿರೋ ಕೆಲಸ ಏನೂ ಆಗಿಲ್ಲ, ಅದು ಮತ್ತೆ ನಾನು ಮುಂದೆ ಹೇಳ್ತೀನಿ. ಹಾಗೆ ನಮ್ಮ ಮಾವಂದು ಮಗಳನ್ನ ಮದುವೆ ಆಗಿರೋ ಕಾರಣ ಅವತ್ತು ಮಾವ ತೀರ್ಕೊಂಡಿದ್ರಲ್ಲ, ಅದಕ್ಕೋಸ್ಕರ ಲುಂಗಿ ಮತ್ತು ಪಂಚೆ ಮತ್ತು ಭೂತಕ್ಕೆ ಅಡಿ ಇಟ್ಟಿದ್ದೀವಿ. ಅನ್ನ ಮತ್ತು ಚಿಕನ್ ಸಾರೆಲ್ಲ ಮಾಡಿದ್ವಿ. ಹಾಗೆ ನೈಟ್ ನಾನೇ ಮೆಹಂದಿ ಹಚ್ಕೊಂಡಿದ್ದೀನಿ ನೋಡಿ, ಎಷ್ಟು ಕೆಂಪಾಗುತ್ತೆ. ನಾಳೆನ ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನಾಳೆ ನೋಡುವ.
ನಿನ್ನೆ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಮದುವೆಗೆ ಹೋಗಲಿಕ್ಕೆ ರೆಡಿ ಆಗಿದ್ದೀನಿ. ಆಲ್ರೆಡಿ ಟೈಮ್ ಆಯಿತು, 10 ಗಂಟೆ ಬರಲಿಕ್ಕೆ ಹೇಳಿದ್ದಾರೆ. ಆಲ್ರೆಡಿ 9:45 ಆಗೋಯ್ತು. ಹೇಗೆ ರೆಡಿ ಆಗಿದ್ದೀನಿ ಅಂತ ಹೇಳಿ ಅಂಬಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮಲ್ಲಿಗೆ ಹೂ ಮುಡ್ಲಿಕ್ಕೆ ಉಂಟು, ಮಲ್ಲಿಗೆ ಹೂ ತರೋದೇ ನೆನಪೋಯ್ತು. ಇವಾಗ ಅಲ್ಲಿ ನಾಗೂರಲ್ಲಿ ತಗೊಂಡು ಹಾಕೊಂಡು ಹೋಗಬೇಕು. ಇಷ್ಟು ಜ್ಯುವೆಲ್ಲರ್ಸ್ ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಹಾಗೆ ಫಸ್ಟ್ ಟೈಮ್ ನಾನು ಇಷ್ಟು, ಇದು ನಾನೇ ಬಿಡಿಸ್ಕೊಂಡಿರೋಂಥ ಮೆಹಂದಿ ಹೇಗೆ ಬಂತಂತ ಹೇಳಿ. ಫಸ್ಟ್ ಟೈಮ್ ಇಷ್ಟು ಕೆಂಪಾಗಿರೋದು, ನನಗೆ ಯಾವತ್ತೂ ಇಷ್ಟು ಕೆಂಪಾಗಿರಲಿಲ್ಲ. ಈ ಕಡೆ ಬಳೆ ಹಾಕ್ಕೊಂಡಿದ್ದೀನಿ, ಯಾವತ್ತೂ ಇಷ್ಟು ಕೆಂಪಾಗಿರಲಿಲ್ಲ. ಈ ಸಲ ಫಸ್ಟ್. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನೋಡುವ ಏನೆಲ್ಲ ಶೇರ್ ಮಾಡಲಿಕ್ಕಾಗ್ತದೆ ಅಂತ.
ಹಾಯ್ ಫ್ರೆಂಡ್ಸ್, ಇದು ಎಷ್ಟನೇ ದಿನದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಒಂದು 5-6 ದಿನ ಆಗಿರ್ಬೋದು. ಅದನ್ನು ಎಂಡ್ ಮಾಡಲಿಕ್ಕೆ ನನಗೆ ಸಮಯನೇ ಸಿಗ್ತಾ ಇಲ್ಲ. ಹಾಗಾಗಿ ಇವತ್ತಾದರೂ ಎಂಡ್ ಮಾಡುವ ಅಂತ. ಡೈಲಿ ಏನಾದರೂ ಒಂದು ಫಂಕ್ಷನ್, ಇವತ್ತು ಕೂಡ ಒಂದು ಫಂಕ್ಷನ್ಗೆ ಹೋಗ್ಲಿಕ್ಕೆ ಉಂಟು. ಇವತ್ತು ಹುಡುಗಿ ಮನೆಯಲ್ಲಿ ಊಟಕ್ಕೆ ಮಾಡೋದು, ಹಾಗಾಗಿ ಹೋಗ್ಲಿಕ್ಕುಂಟು. ಈ ಡ್ರೆಸ್ಸಲ್ಲಲ್ಲ, ಇದು ಸುಮ್ಮನೆ ಇವಾಗ ರೀಲ್ಸ್ ಮಾಡ್ಲಿಕ್ಕೆ ಹಾಕೊಂಡಿರೋದು. ಟೈಮ್ ಬೇರೆ ಆಗೋಯ್ತು, 11:45 ಆಯಿತು, ಹೋಗಬೇಕು. ಹಾಗೆ ಈ ವ್ಲಾಗ್ನ ಎಂಡ್ ಮಾಡುವ ಅಂತ. ಎಂಡನ್ನು ನಾನು ಬ್ಲೌಸ್ ಸ್ಟಿಚ್ ಹೊಲಿಸಿದ್ರ ನೋಡಿ, ಅದನ್ನು ತೋರಿಸ್ಬಿಟ್ಟು ಎಂಡ್ ಮಾಡುವ ಅಂತ. ನನಗೆ ಅದು ತೋರಿಸ್ಲಿಕ್ಕೆ ಒಂದು ಸ್ವಲ್ಪ ಟೈಮ್ ಕೂಡ ಸಿಕ್ಕಲೇ ಇಲ್ಲ ನನಗೆ. ಹಾಗಾಗಿ ಇವತ್ತು ನಿಮ್ಮ ಜೊತೆ ಆ ಬ್ಲೌಸ್ ಸ್ಟಿಚ್ಚನ್ನು ತೋರಿಸಿ ನನ್ನ ಅಭಿಪ್ರಾಯ ಏನಿದೆ ಅಂತ ಹೇಳಿ ವ್ಲಾಗನ್ನ ಎಂಡ್ ಮಾಡುವ ಅಂತ. ಬನ್ನಿ ತೋರಿಸ್ತೀನಿ, ಇವಾಗ ತೋರಿಸ್ತೀನಿ. ಇದು ಮೊನ್ನೆ ಹಾಕೊಂಡೋಗಿ ನಿಮ್ಮ ಜೊತೆ ಶೇರ್ ಮಾಡಿಬಿಟ್ಟು ಆಮೇಲೆ ಒಗೆಯುವ ಅಂತ ಇಟ್ಟಿದ್ದೆ ನಾನು. ಶೇರ್ ಮಾಡಲಿಕ್ಕೂ ಆಗಲಿಲ್ಲ, ಒಗಿಲಿಕ್ಕೂ ಟೈಮ್ ಸಿಕ್ಕಲಿಲ್ಲ. ಜಸ್ಟ್ ಒಗೆಯುವುದನ್ನು ಸುಮ್ಮನೆ ನೀರಿಗೆ ಅದ್ದಿ ಹಾಕಲಿಕ್ಕೆ, ಮತ್ತು ಒಗೆದ್ರೆ ಹೋಗ್ತದಲ್ಲ ಹೊಸ ಸೀರೆ ಎಲ್ಲ. ಹಾಗಾಗಿ ಸೀರೆಯನ್ನೆಲ್ಲ ನಾನು ತೋರಿಸ್ತಾ ಇಲ್ಲ. ಇದೇ ಬ್ಲೌಸು. ಬ್ಲೌಸಿಗೆ ಏನೂ ನಾವು ವರ್ಕ್ ಮಾಡಲಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ವರ್ಕ್ ಮಾಡಿಸಿರಲಿಲ್ಲ ನಾನು.
ವರ್ಕ್ ಮಾಡಿಸಿರಲಿಲ್ಲ, ಬರೀ ಜಸ್ಟ್ ಇದರಲ್ಲೊಂದು ಈ ಥರ ಬೀಡ್ಸ್ ಹಾಕಿದ್ದಷ್ಟೇ. ಮತ್ತು ಬ್ಯಾಕ್ ಕೂಡ ಪ್ಲೇನ್ ಇದೆ ನೋಡಿ. ಇದು ನನ್ನ ಅಭಿಪ್ರಾಯ ಏನಂದರೆ, ನನಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಹೇಳಬೇಕಂದ್ರೆ ನಾನು ಪ್ಲೇನೇ ಹೇಳಿದ್ದೆ, ನಾನು ಏನು ಲೇಸ್ ಅಂತ ಇಡೋಕ್ಕಾಗ ಅಂತ ಹೇಳಿದ್ದೆ. ಆದರೂ ಇದರಲ್ಲೆಲ್ಲ ತುಂಬ ಗುಚ್ಛ ಬರ್ತದೆ ಅಂತ ಹೇಳಿದ್ನಲ್ಲ, ದಪ್ಪ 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 ಆ ಥರ ಮಾಡಿ ಅಂತ ಅವ್ರಿಗೆ ತೋರಿಸ್ಬಿಟ್ಟು ಬಂದಿದ್ದೆ. ಅವ್ರು ಇದನ್ನು ಕೊಟ್ಟ ಮೂರು ಗುಚ್ಛ ಮಾಡಿದ್ನಲ್ಲ ಅಂದ್ರೆ ನಂಗೆ ಅದಕ್ಕೋಸ್ಕರ ನಿಜವಾಗ್ಲೂ ಇಷ್ಟ ಆಗಿಲ್ಲ. ಮತ್ತು ಇದು ಪರವಾಗಿಲ್ಲ, ದೊಡ್ಡ ದೊಡ್ಡ ಬೀಡ್ಸ್ ಆಯ್ತಂತ ನನ್ನ ಮನಸ್ಸಿಗೆ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಹೇಳಿ, ದೊಡ್ಡ ದೊಡ್ಡದಾಯ್ತಂತ. ಹಾಗೆ ಈ ಕಡೆ ಫ್ರಂಟ್ ಬಂದರೆ ಈ ಕಡೆ ಫುಲ್ ಲೂಸ್ ಲೂಸ್ ಇದೆ. ನಂಗೆ ಒಂದು ಸ್ವಲ್ಪನೂ ಸ್ಟಿಚ್ ಮಾಡೋದು ಇಷ್ಟನೇ ಆಗಲಿಲ್ಲ. ನನಗೆ ಇಷ್ಟ ಆಗೋ ಥರ ಯಾರೂ ಕೂಡ ಸ್ಟಿಚ್ ಮಾಡೋದಿಲ್ಲ. ಏನಾದರೂ ಒಂದು ತೊಂದರೆನೇ ಆಗೋದು ನನಗೆ. ಯಾರ ಹತ್ರ ಕೊಟ್ಟರು ನನಗೆ ಸರಿಯೇ ಅನಿಸೋದಿಲ್ಲ. ಹಾಗಾಗಿ ಈ ಬ್ಲೌಸಿಗೆ ನನಗೆ ದುಡ್ಡು ತೊಗೊಂಡಿರೋದು ಎರಡು ಬ್ಲೌಸಿಗೆ 1000 ರೂಪಾಯಿ ತಗೊಂಡ್ರು. ನನಗೆ ನಿಜವಾಗ್ಲೂ ರೇಟ್ ಕಾಸ್ಟ್ಲಿ ಅಂತ ಅನಿಸುತ್ತೆ. ಎಂತಕ್ಕಂದರೆ ಇದು ನಾನು ವರ್ಕ್ ಮಾಡಲಿಲ್ಲ, ಏನೂ ಇಲ್ಲ, ಒಂದು ಲೇಸ್ ಇಲ್ಲ, ಲೇಸ್ ನಾನೇ ಇಡಬೇಡ ಅಂತ ಹೇಳಿದ್ದೆ. ಇದು ಜಸ್ಟ್ ಇದಕ್ಕೆ ಇದೇನಿಲ್ಲ, ಮಣಿನ ಇಲ್ಲೊಂದು ಜಸ್ಟ್ ಸ್ಟಿಚ್ ಮಾಡಿರೋದಷ್ಟೇ ಕೈಯಲ್ಲಿ. ಇದನ್ನು ನಾನೇ ಮಾಡ್ಬೋದಿತ್ತು, ಸುಮ್ಮನೆ ಅವ್ರ ಹತ್ರ ಹೇಳಿದೆ. ನನಗಿಷ್ಟ ಅದು ತಗೊಂಡು ಬಂದು ಮಾಡ್ಬೋದಿತ್ತು, ಕುಂದಾಪುರದೆಲ್ಲ ಸಿಗ್ತದೆ. ಜಸ್ಟ್ ಇದನ್ನು ಹಾಕಿದ್ದಕ್ಕೆ 200 ರೂಪಾಯಿ. ಈ ಬ್ಲೌಸಿಗೆ ಎರಡಕ್ಕೂ ಮತ್ತು ಒಂದು ಈ ಸೀರೆಗೆ ಫಾಲ್ಸ್ ಇಟ್ಟಿದ್ದೀನಿ. ಇನ್ನು ಈ ಸೀರೆಗೆ ಫಾಲ್ಸ್ ಇಡಲಿಲ್ಲ, ಯಾಕಂದರೆ ಇದು ಫ್ಯಾನ್ಸಿ ಸೀರೆ ಅಲ್ಲ, ಸ್ವಲ್ಪ ತೆಳ್ಳಗಿರ್ತದೆ, ಅದಕ್ಕೆ ಫಾಲ್ಸ್ ಬೇಡ ಅಂತ ನಾನು ಇಡಲಿಲ್ಲ. ಇದಕ್ಕಿಟ್ಟಿದ್ದೆ, ಸ್ವಲ್ಪ ದಪ್ಪ ಸೀರೆ ಅಲ್ಲ, ಹಾಗಾಗಿ ಇಟ್ಟಿದ್ದೆ. ನನಗೆ ರೇಟ್ ಮಾತ್ರ ತುಂಬಾ ಕಾಸ್ಟ್ಲಿ ಅನಿಸ್ತು. ಹಾಗೆ ಇದು ಕೂಡ ಅಷ್ಟೇ, ಇದು ಇಷ್ಟ ಆಯ್ತಂದ್ರೆ ಇದು ಇಲ್ಲಿ ನಾನು ಬಟ್ಟೆ ಕೊಡಲಿಲ್ಲ ಲೈನಿಂಗ್, ಈ ಡಿಸೈನ್ ಎಲ್ಲ ಕಾಣೋದಿಲ್ಲ, ಲೈನಿಂಗ್ ಕೊಟ್ಟರೆ ಅಷ್ಟು ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ. ಇದು ಅವ್ರೇನು ಮಾಡೋದೇನಿಲ್ಲ, ಇದ್ರ ಡಿಸೈನೇ ಹೀಗಿರೋದು. ಹಾಗಾಗಿ ಇದು ಕೂಡ ನನಗೆ ಇದರಲ್ಲೂ ಕೂಡ ಒಂದೇನು ತೊಂದರೆ ಆಯ್ತಂದರೆ, ನಾನು ಹೇಳಿದ್ದು ಇದರಲ್ಲಿ ತುಂಬ ಗುಚ್ಛ ಮಾಡಿ ಅಂತ ಬಟ್ಟೆಯಲ್ಲೇ, ಅವ್ರು ಎರಡೇ ಎರಡು ಗುಚ್ಛ ಮಾಡಿದ್ದಾರೆ. ಮತ್ತು ಹೀಗೆ ಹೇಳಿದ್ದೆ ನಾನು ಸಿಂಪಲ್ಲೇ ಬೇಕಂತ. ಇದೆರಡು ನಿಮಗೆ ಬ್ಲೌಸ್ ತೋರಿಸ್ಲಿಕ್ಕೆ ನನಗೆ 3 ದಿನ ಟೈಮ್ ಹಿಡೀತು ನೋಡಿ. ನೋಡಿದ್ರಲ್ಲ, ಇದೇ ಎರಡು ಬ್ಲೌಸ್, ಇದೇ ಎರಡು ಬ್ಲೌಸಿಗೆ ಒಂದು ಫಾಲ್ಸಿಗೆ ಸೇರಿ 1000 ರೂಪಾಯಿ ತಗೊಂಡ್ರು. ನಿಮ್ಮ ಕಡೆಯಲ್ಲ ಎಷ್ಟು ತಗೊಳ್ತಾರೆ ಅಂತ ನನಗೆ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ನಿಜವಾಗ್ಲೂ ತುಂಬ ಕಾಸ್ಟ್ಲಿ ಅಂತ ಅನಿಸ್ತು. ಮತ್ತು ನಾನು ಅವ್ರ ಹತ್ರ ಇನ್ಯಾವತ್ತೂ ಕೊಡೋದಿಲ್ಲ. ನೋಡುವ, ನಾನು ಸೀರೆ ಎಲ್ಲ ಉಡೋದೇ ಕಮ್ಮಿ, ಉಟ್ಟರೆ ಬೇರೆಯವ್ರ ಹತ್ರ, ಇನ್ನು ನಾಗೂರ್ ಕಡೆ ಕೊಡೋದಿಲ್ಲ, ಬೇರೆಯವ್ರ ಹತ್ರ ಕೊಡ್ತೀನಿ. ನೋಡುವ ಏನೇನಾಗ್ತದೆ ಅಂತ. ಹಾಗೆ ಇವಾಗ ಬೇಗ ರೆಡಿಯಾಗಿ ಹೋಗ್ಲಿಕ್ಕುಂಟು. ಹಾಗಾಗಿ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್.